ಶ್ರೀ ಗುರುಭ್ಯೋ ನಮಃ. ಶಾರದಾ ಶಾರದಾಂಬೋಜ ವದನಾ ವದನಾಂಬುಜ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಮಶ್ಚಂಡಿಕಾಯೈ. Vishwavani T V special YouTube ವಾಹಿನಿಯ ಪ್ರೇಕ್ಷಕರಿಗೆಲ್ಲ ನಮಸ್ಕಾರ. ಕುಂಭರಾಶಿಯವರ ನವೆಂಬರ್ ತಿಂಗಳ ಭವಿಷ್ಯವನ್ನು ಇನ್ನಿತರ ಗ್ರಹಗಳ ಗೋಚಾರದೊಂದಿಗೆ ಅನ್ವಯವನ್ನು ಮಾಡಿ ಅವಲೋಕಿಸಿದಾಗ ನವೆಂಬರ್ ತಿಂಗಳು ಅನ್ನತಕ್ಕಂಥದ್ದು ಕುಂಭರಾಶಿಯವರಿಗೆ ಯಾವ ರೀತಿಯಾಗಿರುತ್ತೆ, ನವೆಂಬರ್ ತಿಂಗಳಲ್ಲಿ ಕೆಟ್ಟ ಫಲವೋ ಅಥವಾ ಒಳ್ಳೆಯ ಫಲವೋ ಅನ್ನತಕ್ಕಂಥದ್ದನ್ನು ನಾವು ತಿಳಿದುಕೊಂಡು ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕಾಗುತ್ತೆ. ಜೊತೆಯಲ್ಲಿ ವೈಯಕ್ತಿಕವಾಗಿ ಅವರ ಜಾತಕವನ್ನು ಕೂಡ ಇದರೊಂದಿಗೆ ಹೋಲಿಕೆ ಮಾಡಿ ನೋಡಿದಾಗ ಮಾತ್ರ ನಿಖರವಾಗಿ ನಾವು ಭವಿಷ್ಯ ಹೀಗೆ ಅಂತೇಳಿ ಹೇಳಬಹುದು. ಆದರೆ ಇದು ಜನರಲ್ಲಾಗಿ ಕುಂಭರಾಶಿಯವರ ಭವಿಷ್ಯವನ್ನು ನಾವು ಹೇಳತಕ್ಕಂಥದ್ದು. ಕುಂಭರಾಶಿಯ ಅಧಿಪತಿಯಾಗಿರತಕ್ಕಂತಹ ಶನೇಶ್ವರ ದ್ವಿತೀಯ ಸ್ಥಾನದಲ್ಲಿ ಇದ್ದಾನೆ. ಧನಸ್ಥಾನಾಧಿಪತಿಯೂ ಆದಂತಹ ಗುರು ವಿಶೇಷವಾದಂತಹ ಅತಿಚಾರ ನಡೆಯಿಂದ ಕರ್ಕಾಟಕ ರಾಶಿಗೆ ಈ ತಿಂಗಳಲ್ಲಿ ಪ್ರವೇಶವನ್ನು ಮಾಡಿ ಡಿಸೆಂಬರ್ ಐದನೇ ತಾರೀಕುವರೆಗೂ ಕೂಡ ಅಲ್ಲಿಯೇ ಇರತಕ್ಕಂಥದ್ದು. ಕುಂಭರಾಶಿಯಲ್ಲಿ ರಾಹು ಇದ್ದಾನೆ, ಕೇತುವಿನ ದೃಷ್ಟಿ ಇದೆ. ಇದೆಲ್ಲ ಯಾವ ರೀತಿಯಾಗಿ ಪರಿಣಾಮವನ್ನು ಉಂಟು ಮಾಡುತ್ತೆ, ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳು ಒಳ್ಳೆಯದೋ ಕೆಟ್ಟದ್ದೋ ಅನ್ನತಕ್ಕಂತಹ ಕುತೂಹಲ ಸಹಜವಾಗಿ ಉಂಟಾಗುತ್ತೆ. ಆದರೆ ಒಂದೊಂದು ಗ್ರಹವನ್ನು ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ಅದರ ಸ್ಥಾನ, ಮಾನ, ಸುಸ್ಥಿತಿ, ದುಸ್ಥಿತಿ ಇವುಗಳಿಗೆ ಅನು ಅನ್ವಯವನ್ನು ಮಾಡಿಕೊಂಡು ನಾವು ನೋಡಿದಾಗ ಯಾವ ಗ್ರಹ ಒಳ್ಳೆಯದು ಮಾಡುತ್ತೆ, ಯಾವ ಗ್ರಹ ಕೆಟ್ಟದ್ದು ಮಾಡುತ್ತೆ, ಕೆಟ್ಟದ್ದು ಮಾಡತಕ್ಕಂತಹ ಗ್ರಹಕ್ಕೆ ಏನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಕುಂಭರಾಶಿಯವರಿಗೆ ಪ್ರಸ್ತುತ ಸಾಡೆ ಸಾತಿಯ ಒಂದು ಪ್ರಭಾವ ಅನ್ನತಕ್ಕಂಥದ್ದು ಇದೆ. ದ್ವಿತೀಯದಲ್ಲಿದ್ದರೂ ಕೂಡ ಇನ್ನು ಸಂಪೂರ್ಣವಾಗಿ ಬಿಟ್ಟಿಲ್ಲ. ಆದ್ದರಿಂದ ಜೊತೆಯಲ್ಲಿ ಶನಿ ವಕ್ರಿಯಾಗಿ, ರಾಶ್ಯಾಧಿಪತಿಯಾಗಿ ಶನಿ ವಕ್ರಿಯಾಗಿರುವುದರಿಂದ ಎಲ್ಲ ಇದ್ದರೂ ಏನೂ ಇಲ್ಲ ಅನ್ನತಕ್ಕಂತಹ ಪರಿಸ್ಥಿತಿ, ಅಂತಹ ಮನಸ್ಥಿತಿ ಅವರಿಗೆ ಆಗಾಗ ಕಾಡುತ್ತಾ ಇರುತ್ತೆ. ಏನೇ ಇದ್ದರೂ ಸಮಾಧಾನ ಅನ್ನತಕ್ಕಂಥದ್ದು ಇರುವುದಿಲ್ಲ, ಮನಃಶಾಂತಿ ಇರುವುದಿಲ್ಲ. ನೀವು ಕೈ ಹಾಕಿದಂತಹ ಕೆಲಸದಲ್ಲಿ ಎಲ್ಲವೂ ಕೂಡ ಏನೋ ವಿಫಲತೆ ವಿಫಲತೆ ಕಾಡ್ತಾ ಇದೆ ಅನ್ನತಕ್ಕಂತಹ ಒಂದು ಅಂಶ ಎದ್ದೆದ್ದು ಕಾಣಿಸ್ತಾ ಇರುತ್ತೆ. ಆ ರೀತಿ ಆಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಆದರೆ ಕುಂಭರಾಶಿಯವರಿಗೆ ಮಾತ್ರ ನಾನು ಏನು ಮಾಡಿದರೂ ನನಗೆ ಫಲ ಸಿಗಲ್ಲ ಅನ್ನತಕ್ಕಂತಹ ನಿರ್ಧಾರಕ್ಕೆ ಅವರೇ ಬಂದುಬಿಟ್ಟಿರ್ತಾರೆ. ಇದು ಒಂದು ಮಾನಸಿಕವಾದಂತಹ ಒಂದು ಬಲಹೀನತೆ ಅಂತೇಳಿ ಹೇಳಬಹುದು. ಆದ್ದರಿಂದ ಕುಂಭರಾಶಿಯವರು ಪ್ರಮುಖವಾಗಿ ರಾಶಿಯಲ್ಲಿರತಕ್ಕಂತಹ ರಾಗು ರಾಹು ಮತ್ತು ದ್ವಿತೀಯದಲ್ಲಿ ಶನಿಯ ಒಂದು ಪ್ರಭಾವದಿಂದಾಗಿ ಆರ್ಥಿಕವಾಗಿ ಆರ್ಥಿಕವಾಗಿ ಮತ್ತು ಕೌಟುಂಬಿಕವಾಗಿ ಮತ್ತು ಸಾಮಾಜಿಕವಾದಂತಹ ಒಂದು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥವರಿಗೆ ಹೇಗೆ ಇರಬೇಕು, ಈ ತಿಂಗಳು ಹೇಗೆ ಇದ್ದರೆ ಒಳ್ಳೆಯದಾಗುತ್ತೆ ಅಂತ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಪ್ರಮುಖವಾಗಿ ಈ ರಾಹು ಮತ್ತು ಕೇತುವಿನ ಒಂದು ಅಧೀನದಲ್ಲಿ ಇನ್ನಿತರ ಗ್ರಹಗಳು, ಒಂದು ಕಾಳಸರ್ಪ ಯೋಗ ಅಥವಾ ದೋಷ ಅಂತೇಳಿ ನಾವು ಹೇಳ್ತೀವಲ್ಲ, ಇಂತಹ ಒಂದು ಪರಿಸ್ಥಿತಿ ಇದೆ ಅಂತೇಳಿ ಹೇಳ್ಬೋದು. ಒಂದು ಆಂಶಿಕವಾದಂತಹ ಕಾಳಸರ್ಪ ದೋಷ ಕಾಡ್ಬೋದು ಈ ತಿಂಗಳು, ಅದರ ಒಂದು ಪ್ರಭಾವ ಅನ್ನತಕ್ಕಂಥದ್ದು. ನಾಗಾರಾಧನೆಯನ್ನು ಅಥವಾ ಸುಬ್ರಹ್ಮಣ್ಯನ ಒಂದು ವಿಶೇಷವಾದಂತಹ ಪೂಜೆ ಪ್ರಾರ್ಥನೆಗಳನ್ನು ಮಾಡುವುದರಿಂದ ಕುಂಭರಾಶಿಯವರಿಗೆ ನಾಗ ಸಂಬಂಧಿತ ಅಥವಾ ರಾಹು ಸಂಬಂಧಿತವಾದಂತಹ ದೋಷದಿಂದ ಏನು ದುಷ್ಪರಿಣಾಮ ಉಂಟಾಗುತ್ತೋ ಅದರಿಂದ ಹೊರಬರ್ತೀರ. ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಕರ್ಮಸ್ಥಾನದಲ್ಲಿ ಇರತಕ್ಕಂತಹ ಕುಜ ಮತ್ತು ಬುಧನ ಒಂದು ವಿಶೇಷವಾದಂತಹ ಪ್ರಭಾವದ ಕಾರಣದಿಂದ ಈ ಜೊತೆಯಲ್ಲಿ ಕರ್ಮಸ್ಥಾನಾಧಿಪತಿ ಅಲ್ಲಿಯೇ ಸ್ವಸ್ಥಾನದಲ್ಲೇ ಇದ್ದಾನೆ. ಆದ್ದರಿಂದ ನೀವು ಮಾಡ್ತಕ್ಕಂತಹ ಕೆಲಸಕ್ಕೆ ಏನೂ ತೊಂದರೆ ಇಲ್ಲ. ಎಲ್ಲೋ ಕೆಲಸ ಕಳ್ಕೊಳ್ತೀವಲ್ಲ ಅನ್ನತಕ್ಕಂತಹ ಭಯ ಕಾಡಬಹುದು, ಆದರೆ ಕೆಲಸ ಕಳೆದುಕೊಳ್ಳುವುದಿಲ್ಲ. ಯಾಕೆಂದರೆ ಅದು ಸುಸ್ಥಿತಿಯಲ್ಲಿ ಗ್ರಹಗಳು ಇದ್ದಾಗ ಉದ್ಯೋಗ ಸ್ಥಿರತೆಯನ್ನು, ಜಾಬ್ ಸ್ಟೆಬಿಲಿಟಿಯನ್ನು ಕೊಟ್ಟೇ ಕೊಡುತ್ತೆ. ಆ ವಿಚಾರದಲ್ಲಿ ಏನು ಚಿಂತಿಸಬೇಡಿ, ನೀವು ಮುಂದುವರಿತಕ್ಕಂತಹ ಒಳ್ಳೆಯದು. ಆದರೆ ನಿಮಗೆ ಕೊಟ್ಟಂತಹ ಕೆಲಸವನ್ನು ಶ್ರದ್ಧೆಯಿಂದ ನೀವು ಮಾಡತಕ್ಕಂಥದ್ದು. ಯಾಕೆಂದರೆ ಆಲಸ್ಯ ಅನ್ನತಕ್ಕಂಥ ಕಾಡಿಬಿಡುತ್ತೆ. ಏನೇ ಕೆಲಸ ಮಾಡಬೇಕು ಅಂದರೂ ಸೋಮಾರಿತನ, ಆಲಸ್ಯ ಅಥವಾ ಅದರ ಬಗ್ಗೆ ಒಂದು ಆಸಕ್ತಿ ಇಲ್ಲದೆ ಕೆಲಸವನ್ನು ಮಾಡತಕ್ಕಂಥದ್ದು, ಇಂತಹ ಮನಃಪ್ರವೃತ್ತಿಗೆಲ್ಲ ಕಾರಣ ಆಗುತ್ತೆ. ಆದ್ದರಿಂದ ಆದಷ್ಟು ಚುರುಕತನವನ್ನು ರೂಢಿಸಿಕೊಳ್ಳಿ, ಆ್ಯಕ್ಟಿವ್ ಆಗಿರುವುದಕ್ಕೆ ಪ್ರಯತ್ನವನ್ನು ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಿಕೊಳ್ಳಿ. ಯಾಕೆಂದರೆ ಕೊಟ್ಟ ಕೆಲಸ ಸರಿಯಾಗಿ ಮಾಡದೇ ಇದ್ದರೆ ಕೆಟ್ಟ ಹೆಸರು ಬರುತ್ತೆ. ಅದರಿಂದ ಆದರೆ ಆ ಗ್ರಹಗತಿಗಳು ಚೆನ್ನಾಗಿಲ್ಲದೇ ಇದ್ದರೆ ಸೋಮಾರಿತನ ಕಾಡುತ್ತೆ. ಅದರಿಂದಲೇ ಎಷ್ಟೋ ಅವಕಾಶಗಳನ್ನು ತಾವು ಕಳೆದುಕೊಂಡು ಬಿಡ್ತಾರೆ, ಅವಕಾಶ ವಂಚಿತರಾಗಿಬಿಡ್ತೀರ. ಆದ್ದರಿಂದ ತುಂಬ ಶ್ರದ್ಧೆ ಭಕ್ತಿಗಳಿಂದ ಕೆಲಸವನ್ನು ಮಾಡತಕ್ಕಂಥದ್ದನ್ನು ರೂಢಿಸಿಕೊಂಡ್ರೆ ಒಳ್ಳೆಯದು. ಅದಕ್ಕೆ ಪೂರಕವಾಗಿ ಹನುಮಂತನಿಗೆ ಸಂಬಂಧಪಟ್ಟಂಥ ಹನುಮಾನ್ ಚಾಲೀಸನ್ನು ಪಠಿಸಿ ನಿರಂತರವಾಗಿ, ಅದು ಒಳ್ಳೆಯದನ್ನು ಮಾಡುತ್ತೆ. ಇನ್ನು ವಿಶೇಷವಾಗಿ ಈ ಸುಖಸ್ಥಾನಾಧಿಪತಿ ಮೊದಲ ಹದಿನೈದು ದಿವಸಗಳಲ್ಲಿ ನಿಮಗೆ ಮಾನಸಿಕವಾದಂತಹ ಅಶಾಂತಿ ಹೆಚ್ಚು ಹೆಚ್ಚು ಕಾಡುತ್ತೆ. ನಂತರದಲ್ಲಿ ಹದಿನೈದು ದಿವಸಗಳಲ್ಲಿ ಒಂದು ಸುಖವಾಗಿ ಅಂದರೆ ಮನಃಶಾಂತಿಯುಕ್ತವಾದಂತಹ ಜೀವನವನ್ನು ಮಾಡ್ತೀರ. ಆದರೆ ಮೊದಲ ಹದಿನೈದು ದಿವಸಗಳಲ್ಲಿ ಶುಕ್ರನ ಒಂದು ನೀಚ ನೀಚ ಸ್ಥಿತಿಯ ಕಾರಣದಿಂದಾಗಿ ಏನೇ ಮಾಡಿದರೂ ಏನೇ ಬಂದರೂ ಕೂಡ ತೃಪ್ತಿ ಇಲ್ಲದೇ ಇರತಕ್ಕಂತಹ ಸ್ಯಾಟಿಸ್ಫ್ಯಾಕ್ಷನ್ನೇ ಇರುವುದಿಲ್ಲ. ಅದರಿಂದ ಆ ಸಮಯದಲ್ಲಿ ಹೆಚ್ಚು ಹೆಚ್ಚು ನೀವು ದೇವಿ ಸ್ತೋತ್ರಗಳನ್ನು ಅಂತಹದನ್ನು ಪಠಿಸಿಕೊಳ್ಳುವುದರಿಂದ ಮಾನಸಿಕವಾದಂತಹ ಶಾಂತಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಮಕ್ಕಳಿಂದ ಒಂದು ವಿಶೇಷವಾದಂತಹ ಮಕ್ಕಳ ಬುದ್ಧಿ ಚಾತುರ್ಯ, ಅವರ ಒಂದು ಅಚೀವ್ಮೆಂಟ್, ಒಂದು ಒಂದು ಸಾಧನೆಯನ್ನು ನೋಡಿ ಸಂತೋಷ ಪಡತಕ್ಕಂಥದ್ದಿರುತ್ತೆ. ನಿಮಗೆ ಶಾಂತಿ ಇಲ್ಲದೇ ಇದ್ದರೂ ಮಕ್ಕಳಿಂದ ಶಾಂತಿ ಉಂಟಾಗುತ್ತೆ. ಮಕ್ಕಳ ಒಂದು ಪ್ರಗತಿಯನ್ನು ನೋಡಿ ನೀವು ಸಂತೋಷ ಪಡತಕ್ಕಂತಹ, ಹೆಮ್ಮೆ ಪಡತಕ್ಕಂತಹ ಸಂದರ್ಭಗಳು ಸೃಷ್ಟಿಯಾಗುತ್ತೆ. ಆ ವಿಚಾರದಲ್ಲಿ ಈ ತಿಂಗಳು ನೀವು ಅದೃಷ್ಟಶಾಲಿಗಳು ಅಂತಲೇ ನಾವು ಹೇಳಬೇಕಾಗತ್ತೆ.
ಜೊತೆಯಲ್ಲಿ ಗುರು ಷಷ್ಠ ಸ್ಥಾನದಲ್ಲಿ ಅಂದರೆ ಬಂದಿರುವುದರಿಂದ ಶತ್ರುಗಳು, ಅಷ್ಟೊಂದು ಶತ್ರುಗಳ ಕಾಟ ಏನೂ ಇರುವುದಿಲ್ಲ. ನೀವು ಎಲ್ಲೇ ಕೆಲಸ ಮಾಡ್ತಾಯಿರಿ, ವ್ಯವಹಾರ ಮಾಡ್ತಾಯಿದ್ರು, ಆ ಒಂದು ಪ್ರತಿಸ್ಪರ್ಧಿಗಳು ಇದ್ದರೂ ಕೂಡ ಅವರನ್ನು ಗೆದ್ದು ಆ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಸಾಧನೆಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ಅವಕಾಶಗಳು ನಿಮಗೆ ಒದಗುತ್ತೆ ಅಂತೇಳಿ ಹೇಳಬಹುದು. ಶತ್ರುಗಳು ಅಥವಾ ನಿಮ್ಮ ಯಾವುದೇ ಒಂದು ಹಿತಶತ್ರುಗಳ ಯಾವ ನಿಗ್ರಹ ಮಾಡತಕ್ಕಂತಹ ಶಕ್ತಿ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ದೈವಾನುಗ್ರಹದಿಂದ ಇದೆ. ಆ ವಿಚಾರದಲ್ಲಿ ನೀವು ಚಿಂತಿಸ್ತಕ್ಕಂತಹ ಅಗತ್ಯ ಇಲ್ಲ. ಇನ್ನು ಸಪ್ತಮ ಸ್ಥಾನದಲ್ಲಿ ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ಅಥವಾ ನೀವು ಯಾವುದೇ ಒಂದು ವೈಮನಸ್ಸುಗಳು, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗತಕ್ಕಂತಹ ಸಾಧ್ಯತೆಗಳು ಉಂಟು. ಅದರಲ್ಲೂ ಕೂಡ ಈ ಉದ್ಯೋಗಸ್ಥ ಮಹಿಳೆಯರು ಹೆಚ್ಚು ಒತ್ತಡಕ್ಕೆ ಒಳಗಾಗಿ ಅಂತಹ ಒತ್ತಡದ ಪ್ರಭಾವದಿಂದ ದಾಂಪತ್ಯ ಜೀವನದಲ್ಲಿ ವಿರಸ ಜಾಸ್ತಿ ಆಗತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗುತ್ತೆ. ಆದ್ದರಿಂದ ಆದಷ್ಟು ಕೆಲಸ ಕಡಿಮೆ ಮಾಡಿಕೊಳ್ಳಿ ಅಥವಾ ಕೆಲಸದ ಜಾಗದಲ್ಲಿ ಹೆಚ್ಚು ಒತ್ತಡಕ್ಕೆ ಒಳಗಾಗಬೇಡಿ. ಆದಷ್ಟು ಸಮಾಧಾನದಿಂದ ಕೆಲಸ ಮಾಡಿದರೆ ಅದು ನಿಮ್ಮ ಫ್ಯಾಮಿಲಿ ಮೇಲೆ ಅದರ ಒಂದು ಇಂಪ್ಯಾಕ್ಟ್ ಅನ್ನತಕ್ಕಂಥದ್ದು ಉಂಟಾಗುವುದಿಲ್ಲ. ಇಲ್ಲದೆ ಅಂದರೆ ಆಫೀಸ್ನಲ್ಲಿ ಇರ್ತಕ್ಕಂತಹ ಟೆನ್ಷನ್ನು ಮನೆಯಲ್ಲಿ ಗಂಡ ಮಕ್ಕಳ ಮೇಲೆ ತೋರಿಸಬೇಕಾಗುತ್ತೆ. ಇಂತಹ ಪರಿಸ್ಥಿತಿ ಪ್ರವೃತ್ತಿಗೆ ಕಾರಣ ಆಗಿಬಿಡುತ್ತೆ. ಆದ್ದರಿಂದ ಆದಷ್ಟು ಸಹನೆಯಿಂದ ಇದ್ದು ಸಮಾಧಾನದಿಂದ ಕೊಟ್ಟ ಕೆಲಸವನ್ನು ಮುಗಿಸಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುವುದಕ್ಕೆ ಪ್ರಯತ್ನವನ್ನು ಮಾಡಿದರೆ ಅದು ಉದ್ಯೋಗದಲ್ಲಿ ಒಂದು ಸ್ಥಿರತೆಗೆ ಕಾರಣ ಆಗುತ್ತೆ. ಇಲ್ಲದೇ ಇದ್ದರೆ ಅದು ನಿಮ್ಮ ದಾಂಪತ್ಯ ಜೀವನದ ಮೇಲೆಯೂ ಕೂಡ ಪರಿಣಾಮವನ್ನು ಬೀರತಕ್ಕಂತಹ ಸಾಧ್ಯತೆಗಳು ಉಂಟು. ಇನ್ನು ಕೆಲಸ ಈ ಕೆಲವೊಂದು ಈ ದಾಂಪತ್ಯ ಜೀವನದ ಸಮಸ್ಯೆ ಇರತಕ್ಕಂತಹವರು ಏನಿದ್ದಾರೆ ಈ ರಾಶಿಯವರು, ಅವರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ಇನ್ನೊಂದು ಎರಡನೇ ಮದುವೆ ಅಥವಾ ಮೂರನೇ ಮದುವೆ ಮಾಡಿಕೊಳ್ಳತಕ್ಕಂಥದ್ದು, ವಿಚ್ಛೇದನ ಕೇಸ್ ಏನಾದರೂ ಕೋರ್ಟಲ್ಲಿ ನಡೀತಾ ಇದ್ದರೆ ಏನೋ ದುಡುಕಿ ತೀರ್ಮಾನ ತಗೋತಕ್ಕಂಥದ್ದು, ಹೀಗಿದ್ದೆಲ್ಲ ಮಾಡಬೇಡಿ. ಆದಷ್ಟು ಸಹನೆಯಿಂದ ವರ್ತಿಸಿದರೆ ಒಳ್ಳೆಯದು. ಆ ಸಹನೆಯಿಂದ ವರ್ತಿ ಅದೇ ನಿಮಗೆ ಮುಂದೆ ಅದೇ ಒಳ್ಳೆಯದು ಮಾಡುತ್ತೆ. ದುಡುಕಿ ಏನೋ ತೀರ್ಮಾನ ತೆಗೆದುಕೊಳ್ಳಬೇಡಿ. ದೃಢ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಕೆಲವೊಂದು ಗೊಂದಲಗಳು ಉಂಟಾಗುತ್ತೆ. ಆದ್ದರಿಂದ ಯಾವುದೊಂದು ಪ್ರಮುಖವಾದಂತಹ ವಿಷಯ ಅದರಲ್ಲಿ ನೀವೇನೋ ಡಿಸಿಷನ್ ತಗೋಬೇಕೋ ಅದರಲ್ಲಿ ನಿಮಗೆ ಗೊಂದಲ ಉಂಟಾಗಿ ಆ ಚಂಚಲ ಪ್ರವೃತ್ತಿಯಿಂದ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದಕ್ಕೇ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಕುಂಭರಾಶಿಯವರು ವಿಶೇಷವಾಗಿ ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಳ್ಳತಕ್ಕಂಥದ್ದು ಒಳ್ಳೆಯದು. ಆ ಕ್ಷೇತ್ರದಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೋ ಅವರೊಂದು ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ, ಅವರು ಹೇಳಿದ್ದನ್ನು ಕೇಳಿ, ಅಥವಾ ಅವರ ಒಂದು ವಿಶೇಷವಾದಂತಹ ಒಂದು ಆಶೀರ್ವಾದ ಅನುಗ್ರಹದಿಂದಲೇ ಎಷ್ಟೋ ಕೆಲಸಗಳು ಆಗಿಬಿಡುತ್ತೆ. ಅದರಿಂದ ಗುರು ಹಿರಿಯರ ಮಾರ್ಗದರ್ಶನ ಅಂತೇಳಿ ನಾವು ಹೇಳತಕ್ಕಂಥದ್ದು. ನೀವೇ ತಗೊಳ್ಳೋದುಕೊಳ್ತಹ ತೀರ್ಮಾನ ನಿಮಗೆ ಮುಳುವಾಗಬಹುದು. ಆದ್ದರಿಂದ ಯಾವುದೇ ಒಂದು ಪ್ರಮುಖವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಹಿರಿಯರ ಎಕ್ಸ್ಪರ್ಟ್ಗಳಂದರೆ ಅದರ ಪರಿಣಿತರಿರತಕ್ಕಂಥವರ ಒಂದು ದರ್ಶ ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಆ ಮೂಲಕ ನಿರ್ಧಾರವನ್ನು ತೆಗೆದುಕೊಳ್ಳಿ. ಹೊಸದಾಗಿ ಮನೆ ನಿರ್ಮಾಣ ಮಾಡತಕ್ಕಂತಹ ಒಂದು ಆಸೆ ಯಾರಿಗಿರುತ್ತೆ, ಮನೆ ಕಟ್ಟಬೇಕು, ಮನೆ ಕೊಂಡುಕೊಳ್ಳಬೇಕು, ನಿವೇಶನ ಕೊಂಡುಕೊಳ್ಳಬೇಕು ಅನ್ನತಕ್ಕಂಥವ್ರು ಏನೇ ಇದ್ದರೆ ಅದು ಸ್ವಲ್ಪ ದಿವಸ ಮುಂದೆ ಹಾಕುತ್ತೆ, ಅಂದರೆ ಒಂದು ಹದಿನೈದು ದಿವಸ ಮುಂದೆ ಹಾಕಿ, ಹದಿನೈದು ದಿವಸದ ನಂತರದಲ್ಲಿ ನೀವು ಅದನ್ನು ನಿವೇಶನ ನೋಂದಣಿ ಇರ್ಬೋದು, ಇನ್ನು ಭೂಮಿಗೆ ಸಂಬಂಧಪಟ್ಟಂತಹ ರಿಜಿಸ್ಟ್ರೇಷನ್ನನ್ನು ಹದಿನೈದನೇ ತಾರೀಕಿನ ನಂತರ ಮಾಡಿದರೆ ಅದು ಒಳ್ಳೆಯ ಫಲವನ್ನು ಕೊಡುತ್ತೆ. ಜೊತೆಯಲ್ಲಿ ಈ ಅದೃಷ್ಟ ಸ್ಥಾನ, ಅದೃಷ್ಟ ಅಂದರೆ ನಮ್ಮ ಪ್ರಯತ್ನ, ಪ್ರಯತ್ನಕ್ಕೆ ಸರಿಯಾದಂತಹ ಪ್ರತಿಫಲ, ಇದಕ್ಕೆ ನಾವು ಅದೃಷ್ಟ ಅಂತ ಹೇಳೋ. ಅದೃಷ್ಟ ಅಂದರೆ ಯಾವುದೋ ನಿಧಿ ಸಿಗುತ್ತೆ ಅಥವಾ ಹಣ ಬರುತ್ತೆ ಅಂತ ಹೇಳಿ ಅರ್ಥ ಅಲ್ಲ. ಅದೃಷ್ಟ ಸ್ಥಾನ ಚೆನ್ನಾಗಿದ್ದರೆ ಮಾಡತಕ್ಕಂತಹ ಕೆಲಸಕ್ಕೆ ಸರಿಯಾದ ಫಲ ಪ್ರತಿಫಲ ಸಿಕ್ಕಿದರೆ ಸಾಕು, ಅದೇ ಈ ಕಾಲದಲ್ಲಿ ಅದೃಷ್ಟ. ಆ ವಿಚಾರದಲ್ಲಿ ನಾವು ತೆಗೆದುಕೊಂಡ್ರೆ ಮುಖ್ಯವಾಗಿ ಈ ರವಿ ನೀಚನಾಗಿ ಇರುವುದರಿಂದ, ನೀಚ ಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಯಾವುದೇ ನಿಮ್ಮ ಪ್ರಯತ್ನಕ್ಕೆ ಸರಿಯಾದಂತಹ ಪ್ರತಿಫಲ ಸಿಗಬೇಕಾದರೆ ಅದು ವಿಳಂಬ ಆಗುತ್ತೆ. ಆದ್ದರಿಂದ ವಿಳಂಬ ಆದರೂ ಚಿಂತಿಸಬೇಡಿ, ಮುಂದೆ ಒಳ್ಳೆಯ ದಿನಗಳು ಇದೆ. ಆದ್ದರಿಂದ ಆ ಒಳ್ಳೆಯ ದಿನಗಳಿಗೋಸ್ಕರ ನೀವು ಅದನ್ನು ಕಾಯ್ತಕ್ಕಂಥದ್ದು ಬುದ್ಧಿವಂತರ ಲಕ್ಷಣ, ಅದನ್ನೇ ನೀವು ಕೂಡ ಅನುಸರಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಕುಜ ಒಂದು ಕರ್ಮಸ್ಥಾನದಲ್ಲಿ ಇರುವುದರಿಂದ ಉದ್ಯೋಗ ಸಂಬಂಧಿತವಾಗಿರತಕ್ಕಂತಹ ಯಾವುದೇ ಆತುರದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ಉದ್ಯೋಗ ಇರಬಹುದು, ವ್ಯವಹಾರ ಇರಬಹುದು, ವೃತ್ತಿ ಇರಬಹುದು, ಯಾವುದೇ ಇದ್ದರೂ ನೀವು ಮಾಡತಕ್ಕಂತಹ ಕೆಲಸದಲ್ಲಿ ಆತುರದ ನಿರ್ಧಾರ ಏನಿದೆ ಅದು ನಿಮ್ಮ ಪ್ರಗತಿಗೆ ಮುಳುವಾಗತಕ್ಕಂತಹ ಸಾಧ್ಯತೆಗಳು ಇರುವುದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಗುರುವಿನ ಒಂದು ಸುಸ್ಥಿತಿಯ ಕಾರಣದಿಂದ ನೀವು ಏನೇ ಕಷ್ಟಪಟ್ಟು ಏನು ಸಂಪಾದನೆ ಮಾಡ್ತೀರೋ ಅದು ಮಾತ್ರ ಉಳಿಯುತ್ತೆ, ಅನಿರೀಕ್ಷಿತವಾಗಿ ಬಂದಂತಹ ಲಾಭ ಉಳಿಯುವುದಿಲ್ಲ. ಅದರಿಂದ ನೀವು ಪರಿಶ್ರಮಕ್ಕೆ, ನಿಮ್ಮ ಶ್ರಮ ಪ ಕಷ್ಟಕ್ಕೆ ಮಾತ್ರ ಬೆಲೆಯನ್ನು ಕೊಡಿ. ಯಾವುದು ಅನಿರೀಕ್ಷಿತವಾಗಿ ಹಣ ಬರುತ್ತೆ ಅನ್ನತಕ್ಕಂಥದ್ದೆಲ್ಲ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ, ಅದರಿಂದ ನಿರಾಶೆ ಉಂಟಾಗುತ್ತೆ. ಅದರಿಂದ ಕುಂಭರಾಶಿಯವರು ವಿಶೇಷವಾಗಿ ಈ ಲಕ್ಷ್ಮೀ ನರಸಿಂಹ, ನಾರಾಯಣ ಮತ್ತು ಈ ವೆಂಕಟೇಶ್ವರನನ್ನು ವಿಶೇಷವಾಗಿ ಆರಾಧಿಸ್ತಕ್ಕಂಥದ್ದು ಮತ್ತು ಹನುಮಂತನಿಗೆ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನು ಪಠಿಸುವುದರಿಂದ ಈ ಕುಂಭರಾಶಿಗೆ ಉಂಟಾಗತಕ್ಕಂತಹ ಕೆಟ್ಟ ಫಲಗಳು ಏನಿದೆ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಿರಂತರವಾಗಿ ತಿಂಗಳೇ ತಿಂಗಳ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani T V special YouTube ವಾಹಿನಿಯನ್ನು ಆಗಾಗ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬನ್ನು ಕೂಡ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.